ಇದೇ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಪರೀಕ್ಷಾ ಪೆ ಚರ್ಚಾ ಕಾರ್ಯಕ್ರಮದಲ್ಲಿ ತುಮಕೂರಿನ ಮಸ್ಕಲ್ ಪದವಿಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗಿಯಾಗಲಿದ್ದಾರೆ.
Okay. So now we are discussing about evidences for evolution of ancient organisms which are six ಬರುತ್ತೆ. ಇಲ್ಲಿ ನೋಡಿ, ಸಿ ಟು ಅಂದ್ರೆ ಎರಡು ಕಾರ್ಬನ್ ಪರಮಾಣುಗಳು ಇಲ್ಲಿ ಮಧ್ಯದಲ್ಲಿದೆ. ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಹಲವಾರು ವಿದ್ಯಾರ್ಥಿಗಳು
ಈ ಸಂಬಂಧ ದೂರದರ್ಶನದೊಂದಿಗೆ ಶಾಲಾ ಶಿಕ್ಷಕ ಶಶಿಕುಮಾರ್, ಈ ಬಾರಿ ಮಕ್ಕಳೊಂದಿಗೆ ಶಿಕ್ಷಕರು ಪಾಲ್ಗೊಳ್ಳುವ ಮತ್ತು ಪ್ರಶ್ನೆ ಮಾಡುವ ಅವಕಾಶ ದೊರೆತಿದ್ದು, ಪ್ರಧಾನಿಯವರೊಂದಿಗೆ ವಿಚಾರ ಮಂಥನದ ಅವಕಾಶ ನಿರೀಕ್ಷಿಸುತ್ತಿರುವುದಾಗಿ ತಿಳಿಸಿದರು.
ಈ ವರ್ಷದ ಒಂದು ವಿಶೇಷ ಏನು ಈ ಪರೀಕ್ಷಾ ಪೇ ಚರ್ಚೆ ಅದು ಅಂತಂದ್ರೆ, ಪ್ರತಿ ವರ್ಷ ಪ್ರಧಾನಮಂತ್ರಿಗಳು ಕೇವಲ ವಿದ್ಯಾರ್ಥಿಗಳ ಪ್ರಶ್ನೆಗೆ ಮಾತ್ರನೇ ಉತ್ತರ ಹೇಳ್ತಾ ಇದ್ರು. ಆದ್ರೆ ಈ ವರ್ಷ ಪೋಷಕರು ಮತ್ತು ಶಿಕ್ಷಕರು ಕೇಳ್ತಕ್ಕಂತಹ ಪ್ರಶ್ನೆಗಳಿಗೂ ಕೂಡ ಉತ್ತರ ಹೇಳ್ತಕ್ಕಂತಹ ಒಂದು ಅವಕಾಶವನ್ನು ಒದಗಿಸ್ಕೊಟ್ಟಿದ್ದಾರೆ. ಈ ಅವಕಾಶವನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು.
मुझे बहुत अच्छा लगती है क्योंकि इस कार्यक्रम में छात्रों को परीक्षा पे चर्चा में परीक्षा तनाव को दूर करने के लिए और अभिभावकों में परीक्षा पास करने के लिए या उत्तीर्ण होने के लिए छात्रों को कैसे तैयारी करना है, इसके बारे में वो जिम्मेदारी रखते हैं और इसके साथ साथ शिक्षकों में भी जिम्मेदारी होती है।
ಶಿಕ್ಷಕರಾದ ನಾಗರತ್ನಮ್ಮ, ಪ್ರಧಾನಿಯವರ ಪರೀಕ್ಷಾ ಪೆ ಚರ್ಚಾ ಮಕ್ಕಳಲ್ಲಿ ಪರೀಕ್ಷಾ ಭಯವನ್ನು ನಿವಾರಿಸಿ ಉತ್ಸಾಹದಿಂದ ಪರೀಕ್ಷೆ ಎದುರಿಸಲು ಪೂರಕವಾಗಿದೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆನ್ಯುವಲ್ ಎಕ್ಸಾಮ್ ಬರ್ತಾ ಇದೆ.
ದೈಹಿಕ ಶಿಕ್ಷಕ ಶ್ಯಾಮ್ ಸುಂದರ್, ಮಕ್ಕಳ ಪರೀಕ್ಷಾ ಭಯ ನಿವಾರಿಸುವ ನಿಟ್ಟಿನಲ್ಲಿ ಧ್ಯಾನ, ಯೋಗ, ಭಜನೆ ಇತ್ಯಾದಿಗಳನ್ನು ಕಲಿಸಲಾಗುತ್ತಿದೆ ಎಂದರು.
ಯಾವ ರೀತಿ ಪ್ರತಿದಿನ ಮಾರ್ನಿಂಗ್ ಟೈಮ್ ಒತ್ತಡದಿಂದ ಮಕ್ಕಳು ಬರ್ತಾರೆ, ದೂರದ ಹಳ್ಳಿಗಳಿಂದ ಸುಮಾರು ಆರರಿಂದ ಎಂಟು ಕಿಲೋಮೀಟರ್ ದೂರದಿಂದ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳಿದ್ದಾರೆ. ಒತ್ತಡದಿಂದ ಬಂದು ನೇರವಾಗಿ ಪ್ರೇಯರ್ಗೆ ನಿಲ್ಲೋದ್ರ ಬದಲು ಮೊದಲು ಅವರಿಗೆ ನಾನು ಮಾರ್ನಿಂಗ್ ಸ್ವಲ್ಪ ಪ್ರಾಣಾಯಾಮ, ಒಂದಿಷ್ಟು ಭಜನೆ, ಒಂದಿಷ್ಟು ಅವ್ರ ಕಾನ್ಸಂಟ್ರೇಷನ್ನ ಸ್ಕೂಲ್ ಕಡೆಗೆ ತೆಗೆದುಕೊಳ್ತೀನಿ. ಅದಾದ ನಂತರ ಅಲ್ಲಿ ಪ್ರೇಯರ್ ಮುಗಿದ ನಂತರ ಮಕ್ಕಳುಗಳಿಗೆ ನನ್ನ ಆಕ್ಟಿವಿಟಿ ಫ್ರೀ ಟೈಮ್ನಲ್ಲಿ ಮಕ್ಕಳುಗಳಿಗೆ ಯೋಗವನ್ನು ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಪ್ರಾಣಾಯಾಮಗಳನ್ನ ಕಲಿಸ್ತಕ್ಕಂಥದ್ದು. ಮಕ್ಕಳುಗಳು ಯಾವುದಾದ್ರೂ ವಿಷಯಗಳ ಬಗ್ಗೆ ಓದಬೇಕಾದ್ರೆ ಮಿನಿಮಮ್ ಓದೋದಕ್ಕಿಂತ ಮುಂಚೆ ಒಂದು ಎರಡು ನಿಮಿಷ ಧ್ಯಾನವನ್ನು ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೀನಿ.
Different from previous year exams.
ಹತ್ತನೇ ತರಗತಿ ವಿದ್ಯಾರ್ಥಿಗಳಾದ Apeksha, Roopa, ಮೇಘನಾ, Mohammed Usman ಪ್ರಧಾನಿಯವರ ಪರೀಕ್ಷಾ ಪೆ ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಉತ್ಸುಕರಾಗಿರುವುದಾಗಿ ತಿಳಿಸಿದರು.
So every student is worried about what will be their grades. I also study for four to five hours in a day, and we had good and best supportive teachers in our school. We are happy to see the we are happy to see the Pradhan Mantri's Pariksha Pe Charcha on twenty-nine January, and he will teach us, he will motivate us and encourage us for the exam.
ನನಗೆ ತುಂಬ ಖುಷಿ ಆಗ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಯವರು ಆಜೋ ಆಯೋಜಿಸಿರುವ ಸ ಪರೀಕ್ಷಾ ಪೇ ಚರ್ಚೆ ಕಾರ್ಯಕ್ರಮವನ್ನು ನೋಡಲು ಉತ್ಸುಕಳಾಗಿ ಕಾಯುತ್ತಿದ್ದೇನೆ. ನಾನು ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ. ನಾನು ಐದರಿಂದ ಆರು ಗಂಟೆವರೆಗೂ ಓದುತ್ತೇನೆ. ನಮ್ಮ ಶಾಲೆಯ ಶಿಕ್ಷಕರು ಮತ್ತು ನನ್ನ ಸಹಪಾಠಿಗಳೊಂದಿಗೆ ನಾನು ನೋಡಲು ಉತ್ಸುಕಳಾಗಿ ಕಾಯುತ್ತಿದ್ದೇನೆ.
ಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾವು ಕೂಡ ತುಂಬ ಪ್ರಶ್ನೆಗಳನ್ನ ಕೇಳಿದ್ದೀವಿ. ಹೌದು, ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ ಮಾಡ್ತಿದ್ದಾರೆ. ಅದರಿಂದಲೇ ಲ್ಯಾಪ್ಟಾಪಿಂದ ಕನೆಕ್ಟ್ ಮಾಡಿ ಪ್ರೊಜೆಕ್ಟ್ ಹಾಕಿ ತೋರಿಸ್ತಾರೆ ನಮಗೂ ಪರೀಕ್ಷಾ ಪೇ ಚರ್ಚೆ ಕಾರ್ಯಕ್ರಮವನ್ನು. ತುಂಬ ಖುಷಿ ಆಗ್ತಿದೆ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸ್ಮಾರ್ಟ್ ಕ್ಲಾಸ್ ಎಲ್ಲ ತೋರಿಸ್ತಿದ್ದಾರೆ. ಮುಂಚೆ ಈ ಥರ ಎಲ್ಲ ಫೆಸಿಲಿಟಿ ಇರಲಿಲ್ಲ. ಸರ್ ಬಂದ ಮೇಲೆ ಈ ಥರ ಎಲ್ಲ ಮಾಡಿಸ್ತಿರೋದು ತುಂಬ ಖುಷಿ ಆಗ್ತಿದೆ.
ಪರೀಕ್ಷಾ ಪೇ ಚರ್ಚಾದಲ್ಲಿ ನಾನು ಭಾಗವಹಿಸಲಿಕ್ಕೆ ಇಷ್ಟಪಡುತ್ತೇನೆ. ನಮ್ಮ ಸರ್ ಪ್ರಯೋಗಾಲಯದ ಉಪಕರಣಗಳನ್ನು ತೋರಿಸುತ್ತಾರೆ, ತೋರಿಸಿ ಎಕ್ಸ್ಪ್ಲೈನ್ ಅನ್ನು ತುಂಬ ಬಹಳ ಚೆನ್ನಾಗಿ ಮಾಡುತ್ತಾರೆ. ಹೌದು, ನಾವು ಈ ವರ್ಷ ಭಾಗವಹಿಸಕ್ಕೆ ಉತ್ಸುಕ ಉತ್ಸುಕನಾಗಿದ್ದೇನೆ.
ಉತ್ಸುಕನಾಗಿ